Pakistan ಯಾವಾಗ ದಾಳಿ ಮಾಡೋದಕ್ಕೆ ಮುಂದಾಯ್ತೋ ಆಗ ಭಾರತೀಯ ಸೇನೆ ಕೂಡ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾ ಬಂದಿದೆ. ಈಗ ಭಾರತದ ಮೇಲೆ Pakistan ದಿಂದ ಡ್ರೋನ್ ಅಟ್ಯಾಕ್ಗೆ ಪ್ರಯತ್ನಗಳಾಗ್ತಾ ಇದೆ. ಅಮೃತ್ಸರದ ಮೇಲೆ ಡ್ರೋನ್ ಅಟ್ಯಾಕ್ಗೆ Pakistan ಮುಂದಾಗಿದೆ. ಪಾಕ್ ಡ್ರೋನ್ ಅನ್ನ ಸದ್ಯ ಆಕಾಶ್ ಕ್ಷಿಪಣಿ ಹೊಡೆದುರುಳಿಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪಾಕ್ನ ಡ್ರೋನ್ ಅವಶೇಷಗಳು ಸದ್ಯ ಅಮೃತ್ಸರದಲ್ಲಿ ಪತ್ತೆಯಾಗಿದೆ. ಅಮೃತಸರದ ಮುಲ್ಕಾನಿ ಕೋಟ್ ಗ್ರಾಮದಲ್ಲಿ ಅವಶೇಷ ಪತ್ತೆಯಾಗಿದೆ. ನೋಡಿ, ಇದು Pakistan ಡ್ರೋನ್ ಅಟ್ಯಾಕ್ಗೆ ಪ್ರಯತ್ನ ಆಗಿರೋದು. ಆ ಡ್ರೋನ್ ಅನ್ನ ನಮ್ಮ ಆಕಾಶ್ ಕ್ಷಿಪಣಿ ಹೊಡೆದುರುಳಿಸಿದೆ. ಆ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಅಮೃತ್ಸರದಲ್ಲಿ ಡ್ರೋನ್ ಪೀಸ್ ಪೀಸ್ ಆಗಿ ಬಿದ್ದಿರುವ ದೃಶ್ಯ ಇದು. ಡ್ರೋನ ಹೇಳೋದಕ್ಕೂ ಕೂಡ ಡೌಟ್ ಆಗುತ್ತೆ. ಕಾರಣ ಇದು ನೋಡಿ, ನಿನ್ನೆ ನಮ್ಮ ಭಾರತೀಯ ಸೇನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿರೋ ಪ್ರಕಾರ ಇದೆಲ್ಲವೂ ಕೂಡ ಟರ್ಕಿ ನಿರ್ಮಿತ ಡ್ರೋನ್ಗಳು. Pakistan ಈಗೇನು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆಯಲ್ಲ ಡ್ರೋನ್ ಅಟ್ಯಾಕ್ಗಳನ್ನ, ಸೊ ಇದೆಲ್ಲವೂ ಕೂಡ ಟರ್ಕಿ ನಿರ್ಮಿತ ಡ್ರೋನ್ಗಳು. ಆ ಡ್ರೋನ್ ಅನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಸದ್ಯ ಅಮೃತ್ಸರದಲ್ಲಿ ಅದರ ಅವಶೇಷ ಬಿದ್ದಿರುವ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಅದು ಡ್ರೋನಾ ಅಂತ ಪತ್ತೆ ಮಾಡಕ್ಕಾಗಲ್ಲ. ಆರಂಭದಲ್ಲೇ ಹೇಳದ್ನಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇಂಥದ್ದನ್ನೆಲ್ಲ ಇಟ್ಕೊಂಡು, ಇಂಥ ಕ್ಷಿಪಣಿಗಳನ್ನ ಇಟ್ಕೊಂಡು ಏನೋ ಮಾಡ್ಬಿಡ್ತೀನಿ ಅಂತ Pakistan ಮುಂದಾಗ್ತಿದೆ. ಬಟ್ ಅದೆಲ್ಲವನ್ನ ಕೂಡ ವಿಫಲಗೊಳಿಸ್ತಾ ಬಂದಿದೆ ಭಾರತೀಯ ಸೇನೆ. ಅದರ ಅವಶೇಷ ಪೀಸ್ ಪೀಸ್ ಆಗಿ ಬಿದ್ದಿರುವ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಅಮೃತ್ಸರದಲ್ಲಿ ಈ ರೀತಿ ಡ್ರೋನ್, ಅಂದ್ರೆ Pakistan ಈ ಡ್ರೋನ್ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ ಆ ಡ್ರೋನ್ ಅನ್ನ ಹೊಡೆದು ಹಾಕಿದೆ ಭಾರತೀಯ ಸೇನೆ. ಅದರ ಅವಶೇಷ ಅಮೃತ್ಸರದಲ್ಲಿ ಬಿದ್ದಿರುವ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಪಾಕ್ನಿಂದ ಈ ರೀತಿ ಡ್ರೋನ್ ಅಟ್ಯಾಕ್ ಪದೇ ಪದೇ ಆಗ್ತಾನೆ ಇದೆ. ಪ್ರಮುಖವಾಗಿ ಅದು ಜನ ವಾಸ ಮಾಡ್ತಾ ಇರುವಂತಹ ಸ್ಥಳಗಳನ್ನ ಟಾರ್ಗೆಟ್ ಮಾಡಿಕೊಂಡು. ನಿನ್ನೆಯಿಂದಲೂ ಕೂಡ ಕೆಲವರು ಡೌಟ್ ಇದೆ, ಇದು Pakistan ದ ಸೇನೆನೇ ಕಾರ್ಯಾಚರಣೆ ಮಾಡ್ತಿದೆಯಾ, ಪ್ರತ್ಯುತ್ತರವನ್ನ ತೀರಿಸಿಕೊಳ್ಳೋ ನಿಟ್ಟಿನಲ್ಲಿ ಡ್ರೋನ್ಗಳನ್ನ ಬಳಸಿ ಯುದ್ಧಕ್ಕೆ ಸನ್ನದ್ಧ ಆಗಿದೆಯಾ ಅಂತ. ಬಟ್ ಆ ಮಾಡೆಲ್, ಆ ಮಾದರಿಯನ್ನ ಗಮನಿಸಿದ್ರೆ ಖಂಡಿತ ಅದು ಸೇನೆ ಮಾಡ್ತಾ ಇದ್ದಿದ್ದು ಅಲ್ಲ, ಬದಲಾಗಿ ಹಮಾಸ್ ಉಗ್ರರು ಈ ರೀತಿ ದಾಳಿ ಮಾಡ್ತಿದ್ದಾರೆ ಅಂತ. ಯಾಕೆ ಡೌಟ್ ಬಂತು ನಿನ್ನೆ ತನಕ ಅಂತ ಅಂದ್ರೆ, ಈ ಉಗ್ರರು, ಹಮಾಸ್ ಉಗ್ರರು ಮಾಡುವಂತಹ ದಾಳಿಗೆ ನಿರ್ದಿಷ್ಟ ಗುರಿ ಇರಲ್ವಂತೆ. ಬೇಕಾಬಿಟ್ಟಿಯಾಗಿ ಡ್ರೋನ್ಗಳಿಂದ ಅಟ್ಯಾಕ್ ಮಾಡೋದು, ಭಯ ಹುಟ್ಟಿಸುವಂತಹ ಪ್ರಯತ್ನ, ಪ್ರಮುಖವಾಗಿ ನಾಗರಿಕರು ಎಲ್ಲಿರ್ತಾರೋ ಅಲ್ಲಿಗೆ ಅಟ್ಯಾಕ್ ಮಾಡ್ಬಿಡೋಣ ಅನ್ನುವಂತಹ ಸಂದೇಶ.